ಹಲೋ ಎಲ್ರಿಗೂ ನಮಸ್ಕಾರ. ಫೈನಲಿ ಹದಿನೈದು ವರ್ಷ ಆದಮೇಲೆ ಆಸ್ಟ್ರೇಲಿಯಾದಲ್ಲಿ ಇಂಗ್ಲೆಂಡ್ ಅವರು ಒಂದು ಟೆಸ್ಟ್ ಮ್ಯಾಚನ್ನು ವಿನ್ ಆಗಿದ್ದಾರೆ. ಸೊ ಈ ಆ್ಯಶಸ್ಸಲ್ಲೂ ಕೂಡ ಖಾತೆಯನ್ನು ತೆಗೆದಿದ್ದಾರೆ ಇವತ್ತು. ಸೊ ಸಖತ್ತಾಗಿರೋ ಕಮ್ಬ್ಯಾಕ್ ನಡೀತು ಇವತ್ತು ಇಂಗ್ಲೆಂಡಿಂದ ಅಂತಲೇ ಹೇಳ್ಬೋದು ವಿಕ್ಟ್ರಿಯನ್ನು ಸಾಧಿಸೋದಕ್ಕೆ. ಇಲ್ಲ ಅಂತ ಹೇಳಿದ್ರೆ ಆಸ್ಟ್ರೇಲಿಯಾ ಆನ್ ಟಾಪ್ ಇದ್ದರು ಖಂಡಿತವಾಗ್ಲೂ ಡೇ ಒನ್ನಲ್ಲಿ. ಡೇ ಟೂ ಎಂಡ್ ಆಗೋದ್ರೊಳಗೇ ಮ್ಯಾಚೇ ಮುಗ್ದೋಗಿದೆ. ಈ ಸೆಕೆಂಡ್ ಟೈಮ್ ಈ ಆ್ಯಶಸ್ನಲ್ಲಿ ಇದು ನಮಗೆ ನೋಡೋದಕ್ಕೆ ಸಿಕ್ಕಿದ್ದು. ಸೊ ಆಫ್ಟರ್ ಐದು ಸಾವಿರದ ನಾಲ್ಕುನೂರ ಅರವತ್ತೆಂಟು ದಿನ ಆದಮೇಲೆ ಆಸ್ಟ್ರೇಲಿಯಾದಲ್ಲಿ ಇಂಗ್ಲೆಂಡ್ ಅವರು ಟೆಸ್ಟನ್ನು ವಿನ್ ಆಗಿದ್ದಾರೆ. ಸೊ ಲಾಸ್ಟ್ ಸೀರೀಸ್ ಬಂದಾಗಲೂ ಕೂಡ ಒಂದು ಮ್ಯಾಚ್ ಡ್ರಾ ಮಾಡ್ತಾಯಿದ್ರು ಅಷ್ಟೇ. ಬಂದಾಗಲೆಲ್ಲ ಒಂದು ಡ್ರಾ ಆದರೆ ಹೆಚ್ಚು ಅನ್ನೋ ರೇಂಜಿಗೆ ಆಗಿತ್ತು. ಇವಾಗ ಅಂತೂ ಇಂತೂ ಒಂದು ಮ್ಯಾಚನ್ನು ವಿನ್ ಆಗಿದ್ದಾರೆ. ಸೊ ಅದನ್ನು ಕೂಡ ಚೆನ್ನಾಗಿಯೇ ಕಮ್ಬ್ಯಾಕ್ ಮಾಡಿ ವಿನ್ ಆಗಿದ್ದಾರೆ ಇವತ್ತು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ದಿನ ಏನೇನಾಯಿತು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೆ ಮೊದಲು ಚಾನಲ್ಗೆ ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ನಿನ್ನೆ ಮೊದಲ ದಿನದಲ್ಲೇ ಇಪ್ಪತ್ತು ವಿಕೆಟ್ ಬಿದ್ದು ರೆಕಾರ್ಡೇನೆ ಸೃಷ್ಟಿ ಆಗಿಬಿಟ್ಟಿತ್ತು ಆ್ಯಶಸ್ನಲ್ಲಿ. ಸೊ ಮೆಲ್ಬೋರ್ನ್ ಟೆಸ್ಟ್ ಎರಡೇ ದಿನಕ್ಕೆ ಎಂಡ್ ಆಯಿತು. ಯಾಕಂದರೆ ಇವತ್ತು ಕೂಡ ಅದೇ ರೀತಿ ವಿಕೆಟ್ಸ್ಗಳು ಬಿದ್ವು. ಆಸ್ಟ್ರೇಲಿಯಾ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಬೇಗ ಬೇಗನೆ ಔಟ್ ಆಗ್ತಾರೆ. Boland as a night watchman ಬಂದಿದ್ರು, ಅವರು ಬೇಗ ಔಟ್ ಆದರೆ ಟ್ರಾವಿಸ್ ಹೆಡ್ ಒಂದು ಕಡೆ ಸಖತ್ತಾಗಿ ಆಡ್ತಾ ಇರ್ತಾರೆ, ಆದರೆ ಅವ್ರಿಗೆ ಯಾರು ಕೂಡ ಸಪೋರ್ಟ್ ಕೊಡೋದಿಲ್ಲ. ಜಾಕ್ ವೆದರಾಲ್ಡ್, ಮಾರ್ನಸ್ ಲೆಬುಶೇನ್ ಬೇಗನೆ ಔಟ್ ಆದರೆ ಉಸ್ಮಾನ್ ಖವಾಜಾ, ಅಲೆಕ್ಸ್ ಕ್ಯಾರಿ, ಗ್ರೀನ್ ಕೂಡ ಬೇಗನೆ ಔಟ್ ಆಗ್ತಾರೆ. ಇನ್ಫ್ಯಾಕ್ಟು ಸ್ಟೀವನ್ ಸ್ಮಿತ್ ಒಂದು ಎಂಡಲ್ಲಿ ಉಳ್ಕೊಂಡ್ಬಿಡ್ತಾರೆ. ಫಸ್ಟು ಟ್ರಾವಿಸ್ ಹೆಡ್ ಚೆನ್ನಾಗಿ ಆಡಿದ್ರು ಕೂಡ ಅದನ್ನು ಕನ್ವರ್ಟ್ ಮಾಡೋದಕ್ಕಾಗೋದಿಲ್ಲ. ನಲವತ್ತಾರು ರನ್ಗೆ ಔಟ್ ಆಗ್ತಾರೆ Travis head. Travis Head out ಆದ ಬಳಿಕ ಒಂದು ಎಂಡ್ನಲ್ಲಿ ಸ್ಟೀವನ್ ಸ್ಮಿತ್ ಚೆನ್ನಾಗಿಯೇ ಆಡ್ಕೊಂಡಿದ್ರೆ ಇನ್ನೊಂದು ಎಂಡ್ನಲ್ಲಿ ವಿಕೆಟ್ಗಳ ಸುರಿಮಳೆನೇ ಬಿತ್ತು ಅಂತಲೇ ಹೇಳ್ಬೋದು. ಬ್ರೈಡನ್ ಕಾರ್ಸ್ ಅತ್ಯುತ್ತಮವಾದ ಬೌಲಿಂಗನ್ನು ಮಾಡ್ತಾರೆ. ನಾಲ್ಕು ವಿಕೆಟನ್ನು ಪಡೆದ್ರೆ ಸ್ಟೋಕ್ಸ್ ಮೂರು ವಿಕೆಟ್ ಪಡಿತಾರೆ, ಜೋಶ್ ಟಂಗ್ ಎರಡು, ಹಾಗೆಯೇ ಆಟ್ಕಿನ್ಸನ್ ಒಂದು ವಿಕೆಟನ್ನು ಪಡಿತಾರೆ. ಇದರೊಂದಿಗೆ ಆಸ್ಟ್ರೇಲಿಯಾ ನೂರ ಮೂವತ್ತೆರಡಕ್ಕೇ ಆಲ್ಔಟ್ ಆಗಿಬಿಡ್ತಾರೆ. ಸೊ ನೂರ ಎಪ್ಪತ್ತೆಂಟು ರನ್ಗಳ ಟಾರ್ಗೆಟ್ ಏನೋ ಬೀಳುತ್ತೆ ಇಂಗ್ಲೆಂಡ್ ತಂಡಕ್ಕೆ. ಸೊ ಅದನ್ನು ಹೊಡೆಯೋದು ಕೂಡ ತುಂಬಾ ಕಷ್ಟ ಆಗಿತ್ತು, ಯಾಕಂದರೆ ಬೌಲರ್ಸ್ ಫ್ರೆಂಡ್ಲಿ ವಿಕೆಟ್ ಆಗಿತ್ತು ಅದು. ಆದರೂ ಕೂಡ ಬೆಸ್ಟ್ ಬಾಲ್ ರೀತಿ ಏನು ಆಟ ಆಡ್ತಾರೆ ಇಂಗ್ಲೆಂಡು, ಅದನ್ನೇ ಟ್ರೈ ಮಾಡ್ತಾರೆ. ಈ ಥರ ಪಿಚ್ಚಲ್ಲಿ ಅದೇ ಸೂಟೇಬಲ್ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಸೊ ಅದೇ ರೀತಿ ಡಕೆಟ್ ಅವರು ಸ್ಟಾರ್ಟ್ ಮಾಡ್ತಾರೆ ಬೌಂಡ್ರಿಗಳನ್ನು ಹೊಡೆಯೋದಕ್ಕೆ. ನೂರ ಮೂವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡ್ತಾಯಿದ್ರು ಟೆಸ್ಟ್ ಕ್ರಿಕೆಟ್ನಲ್ಲೂ ಕೂಡ. ಸೊ ಡಕೆಟ್ ಅವರು ಒಂದು ಬೌಂಡ್ರಿ ಹೊಡಿತಾರೆ ಸ್ಟಾರ್ಕ್ ಅವ್ರಿಗೆ. ಆ್ಯಸ್ ಎ ರೆಸ್ಪಾನ್ಸ್ ಸ್ಟಾರ್ಕ್ ಅವರು ಒಂದು ಬೆಂಕಿ ಯಾರ್ಕರ್ ಮೂಲಕ ಯಾರ್ಕರ್ ಮೂಲಕ ಡಕೆಟ್ ಅವ್ರನ್ನ ಔಟ್ ಮಾಡ್ತಾರೆ. ಡಕೆಟ್ ಔಟ್ ಆದ ಬಳಿಕ ಬ್ರೈಡನ್ ಕಾರ್ಸ್ ಸರ್ಪ್ರೈಸ್ ಆಗಿ ನಂಬರ್ ಒನ್ನಲ್ಲಿ ನಂಬರ್ ತ್ರೀದಲ್ಲಿ ಬರ್ತಾರೆ. ಸ್ವಲ್ಪ ಸರ್ಪ್ರೈಸಿಂಗ್ ಅನಿಸ್ತು ಇದು ನಂಬರ್ ತ್ರೀದಲ್ಲಿ ಬ್ರೈಡನ್ ಕಾರ್ಸ್ ಬಂದಿದ್ದು. ಆರು ರನ್ ಹೊಡಿತಾರೆ. ಇಂಗ್ಲೆಂಡ್ ಏನು ಅಷ್ಟೊಂದು ಬೇಜಾರು ಮಾಡ್ಕೊಳ್ಳಲ್ಲ, ಯಾಕಂದರೆ ಹದಿನಾಲ್ಕು ಹದಿನೈದು ರನ್ ಪಾರ್ಟ್ನರ್ಶಿಪ್ ಏನೋ ಆಗಿತ್ತು. ಸೊ ಎಕ್ಸ್ಪೆಕ್ಟ್ ಅಷ್ಟೇ ಮಾಡಿದರು ಅಂತ ಅನಿಸುತ್ತೆ. ಅದಾದ ಬಳಿಕ ಜಾಕೋಬ್ ಬೆಥೆಲ್ ಅತ್ಯುತ್ತಮವಾದ ಇನ್ನಿಂಗ್ಸ್ ಆಡ್ತಾರೆ ಅಂತಲೇ ಹೇಳ್ಬೋದು. ಡಾಮಿನೇಟಿಂಗ್ ಇನ್ನಿಂಗ್ಸು, ಯಾಕಂದರೆ ಕ್ವಿಕ್ ಫೈರ್ ಇನ್ನಿಂಗ್ಸನ್ನು ಆಡ್ತಾರೆ. ಆಸ್ಟ್ರೇಲಿಯಾಗೆ ಜಾಸ್ತಿ ರನ್ಸ್ ಇಲ್ಲದೆ ಇರೋದ್ರಿಂದ ಇಷ್ಟೇ ಸಣ್ಣ ಸಣ್ಣ ಇನ್ನಿಂಗ್ಸು ಇವತ್ತು ಅವ್ರಿಗೆ ದೊಡ್ಡ ಇನ್ನಿಂಗ್ಸ್ ಥರನೇ ಕಾಣ್ತು ಅಂತಲೇ ಹೇಳ್ಬೋದು. ಸೊ ಇನ್ನೇನು ಮ್ಯಾಚ್ ಆಲ್ಮೋಸ್ಟ್ ಮುಗೀತಾ ಇದೆ ಅನ್ನೋಷ್ಟರಲ್ಲಿ ವಿಕೆಟ್ಗಳ ಸುರಿಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೆತ್ತಲ್ ಔಟಾದ ಬಳಿಕ ರೂಟ್ ಹಾಗೆಯೇ ಸ್ಟೋಕ್ಸ್ ಬೇಗನೆ ಔಟ್ ಆಗ್ತಾರೆ. ಆದರೂ ಕೂಡ ಆಸ್ಟ್ರೇಲಿಯಾದಕ್ಕೆ ವಿನ್ ಆಗೋದಕ್ಕಾಗೋದಿಲ್ಲ, ಯಾಕಂದರೆ ನೂರ ಎಪ್ಪತ್ತೈದು ಅಷ್ಟೊಂದು ದೊಡ್ಡ ಟಾರ್ಗೆಟ್ ಏನು ಆಗಿರಲಿಲ್ಲ. ಕೌಂಟರ್ ಅಟ್ಯಾಕಿಂಗ್ ಇನ್ನಿಂಗ್ಸ್ಗಳು ಇಂಗ್ಲೆಂಡ್ ಕಡೆಯಿಂದ ಬಂದವು. ಇದರೊಂದಿಗೆ ಈಸಿಯಾಗಿ ನೂರ ಎಪ್ಪತ್ತನ್ನು ಟಾರ್ಗೆಟ್ ಮಾಡಿದ್ರು ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಆರು ವಿಕೆಟನ್ನು ಕಳೆದುಕೊಂಡಿದ್ದಾರೆ. ನಾಲ್ಕು ವಿಕೆಟ್ನಿಂದ ಇಂಗ್ಲೆಂಡ್ ತಮ್ಮ ಮೊದಲ ಜಯವನ್ನು ಸಾಧಿಸಿದ್ದಾರೆ ಈ ಆ್ಯಶಸ್ ಟೂರ್ನ ಟೂರ್ನಮೆಂಟಲ್ಲಿ. ಹಾಗೆಯೇ ಹದಿನೈದು ವರ್ಷಗಳ ಬಳಿಕ ಮೊದಲ ಜಯ ಆಸ್ಟ್ರೇಲಿಯಾ ನೆಲದಲ್ಲಿ ಇಂಗ್ಲೆಂಡ್ ತಂಡಕ್ಕೆ. ಸೊ ಒಂದೊಳ್ಳೆ ವಿಕ್ಟ್ರಿ ಆಗುತ್ತೆ ಇದು ಖಂಡಿತವಾಗ್ಲೂ. ಸೊ ಈ ಸೀರೀಸ್ ಸೋತಿರ್ಬೋದು ಹೌದು, ಆದರೆ ಈ ವಿಕ್ಟ್ರಿ ಸಖತ್ ಖುಷಿ ಕೊಟ್ಟಿರುತ್ತೆ. ಯಾಕಂದರೆ ಡಾಮಿನೇಟಿಂಗ್ ಆಗಿತ್ತು ಎರಡು ದಿನ. ಮೊದಲ ದಿನ ಅಷ್ಟೊಂದು ಡಾಮಿನೇಟಿಂಗ್ ಆಗಿರಲಿಲ್ಲ ಅಂತ ಹೇಳಿದ್ರು ಕೂಡ ಎರಡನೇ ದಿನ ಸಖತ್ತಾಗಿ ಕಮ್ಬ್ಯಾಕ್ ಮಾಡಿ ವಿನ್ ಆಗಿದ್ದಾರೆ. ಸೊ ಆ್ಯಶಸ್ ಸೀರೀಸ್ ಅಂತೂ ಆಸ್ಟ್ರೇಲಿಯಾ ಕಡೆ ಆಗಿದೆ. ಇನ್ನೊಂದು ಮ್ಯಾಚ್ ಇದೆ. ಇಂಗ್ಲೆಂಡ್ ಮೂರು ಎರಡು ಮಾಡ್ತಾರೆ ಅಥವಾ ಆಸ್ಟ್ರೇಲಿಯಾ ನಾಲ್ಕು ಒಂದರಲ್ಲಿ ಮುಗಿಸ್ತಾರೆ ಅಂತ ನೋಡಬೇಕು. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.